ColorsKannada ಚಾನೆಲ್ನ Karimani ಸೀರಿಯಲ್ ಸೆಟ್ಟಿಗೆ ನಮ್ಮ guarantee news ತಂಡ ವಿಸಿಟ್ ಹಾಕಿದಾಗ ಅಲ್ಲಿ Karna ಸಿಂಚನ ಮದುವೆ ಭರ್ಜರಿಯಾಗಿ ನಡೀತಿತ್ತು. ಇಂಥ ಅದ್ದೂರಿ ಸೆಟ್ ಹಾಕಿದ್ರು ಗೊತ್ತಾ. ಈಗ ಬಿಡಿ, ಸ್ಟೋರಿ ಸಿಕ್ಕಾಪಟ್ಟೆ ಮುಂದುವರೆದಿದೆ. Karna ಮತ್ತೆ Sahithya ಮದುವೆ ಕೂಡ ಆಗಿದೆ. ನಾವು ಹೋದಾಗ ಹಾಕಿದಂಥ ದುಬಾರಿ ಸೆಟ್ ಹೇಗಿತ್ತು, ಆ ಸೆಟ್ಟಿಗಾದಂಥ ಖರ್ಚಾದ್ರೂ ಏನು, ಏನ್ ಕತೆ, ಆ ಕುರಿತಾದಂಥ ಎಕ್ಸ್ಕ್ಲೂಸಿವ್ ಸ್ಟೋರಿ ನಮ್ಮಲ್ಲಿ ಮಾತ್ರ. Check this out.
Colors Kannada popular ಸೀರಿಯಲ್ನಲ್ಲಿ Karimani ಕೂಡ ಒಂದು. ಕನ್ನಡದ ಟ್ರೆಂಡಿಂಗ್ ಜೋಡಿಗಳಲ್ಲಿ Karimani ಸೀರಿಯಲ್ನ Karna Sahithya ಜೋಡಿ ಕೂಡ ಒಂದು. ಈಗ ಈ ಜೋಡಿ ಒಂದಾಗಲ್ಲ, ಬದಲಿಗೆ Karna ತನ್ನ ಅತ್ತೆ ಮಗಳು ಸಿಂಚನಾನ ಮದುವೆ ಆಗ್ತಾ ಇದ್ದಾನೆ. ಅತ್ತ Sahithya ತನ್ನ ಚಿಕ್ಕಪ್ಪ ತೋರಿಸಿದ ಹುಡುಗನನ್ನೇ ಮದುವೆಯಾಗೋ ನಿರ್ಧಾರಕ್ಕೆ ಬಂದಿದ್ದಾಳೆ. ಚಿಕ್ಕ ವಯಸ್ಸಿನಿಂದ ಕರ್ಣನನ್ನೇ ಮದುವೆಯಾಗಬೇಕು ಅಂತಿದ್ದ ಸಿಂಚನಾಗೆ ಸ್ವರ್ಗವೇ ಸಿಕ್ಕಷ್ಟು ಖುಷಿಯಾಗಿದೆ. ಆದ್ರೆ ಮದುವೆ ಮನೆಯಲ್ಲಿ ಆಗಿದ್ದೇ ಬೇರೆ. Karna ಸಿಂಚನ ಅದ್ದೂರಿ ಮದುವೆಗೆ ಭರ್ಜರಿ ತಯಾರಿ ನಡೀತಾ ಇದ್ದಾಗ ಎಂಟ್ರಿ ಕೊಟ್ಟ guarantee news ಕ್ಯಾಮ್ರಾಗೆ ಮದುವೆ ಮುಹೂರ್ತದಲ್ಲಾದ ಡ್ರಾಮಾ ಸಿಕ್ಕಿಬಿಡ್ತು. Karimani ಸೀರಿಯಲ್ನ ವೀಕ್ಷಕರು ಬಯಸೋ ಹಾಗೆ ಸೀರಿಯಲ್ನ ಎಷ್ಟೋ ಕ್ಯಾರೆಕ್ಟರ್ಗಳಿಗೆ Karna ಸಿಂಚನಾಳನ್ನ ಮದುವೆ ಆಗೋದು ಇಷ್ಟವಿಲ್ಲ. ಇವರಿಬ್ಬರ ಮದುವೆ ಮಾಡಿಸೋ ಪ್ರಯತ್ನ ಹಲವರು ಮಾಡ್ತಿದ್ರೆ, ಇನ್ನು ಕೆಲವರು ಮದುವೆ ನಿಲ್ಲಿಸೋ ಪ್ರಯತ್ನ ಮಾಡ್ತಾ ಇದ್ರು. ಇದ್ರ ನಡುವೆ ಸಿಂಚನಾ ಕರ್ಣನಿಗೆ ಗ್ಯಾರಂಟಿ ನ್ಯೂಸ್ಗಾಗಿ ಮತ್ತೊಮ್ಮೆ ಪ್ರಪೋಸ್ ಕೂಡ ಮಾಡಿದ್ರು.
Karna, I love you Karna. ನಿನ್ನನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ Karna. ನನಗೆ ನೀನೇ ನನ್ನ ಸರ್ವಸ್ವ. ದಯವಿಟ್ಟು ನನ್ನನ್ನೇ ಮದುವೆ ಆಗು, ಸಾಹಿತ್ಯನ ಮರ್ತು ಬಿಡು.
ಸಿಂಚನ, ನೀನು ಸ್ವಲ್ಪ ಲೇಟಾಗಿ ಹೇಳ್ಬಿಟ್ಟೆ. ಇಷ್ಟೊತ್ತಿಗಾಗಲೇ ನನ್ನ ಮನಸ್ಸು ಬೇರೆ ಕಡೆ ವಾಲ್ಬಿಟ್ಟಿದೆ. ಏನು ಮಾಡೋದು?
ಹಾಗಾದ್ರೆ ಸ್ವಲ್ಪ ಮುಂಚೆ ಹೇಳಿದಿದ್ರೆ ನಾನೇ ನಿನ್ ಬಾಳ ಸಂಗಾತಿ ಆಗಬಹುದಿತ್ತ.
ಅದೇ ಯೋಚನೆ ಮಾಡ್ಬೋದಿತ್ತು ಕೂತ್ಕೊಂಡು, ಬಟ್ ಇಷ್ಟೊತ್ತಿಗೆ ಆಲ್ರೆಡಿ ಲೇಟಾಗಿ ಹೋಗಿದೆ, ಏನು ಮಾಡೋದು?
ಲೇಟ್ ಆಗಿಲ್ವಲ್ಲ, ಈಗ ಆಲ್ರೆಡಿ ಮದ್ವೆ ಆಗ್ತಿದೀವಲ್ಲ. ಸೊ ಇನ್ ಮದ್ವೆ ಆದ್ಮೇಲಾದ್ರೂ ನನ್ನನ್ನು ಪ್ರೀತಿಸು ಅಂತ ಕೇಳ್ತಾ ಇದ್ದೀನಿ.
ನಾನು ಸಾಹಿತ್ಯದಿಂದ ಎಷ್ಟು ದೂರ ಹೋಗಕ್ಕೆ ಟ್ರೈ ಮಾಡ್ತಾಯಿದ್ರು ಸಾಹಿತ್ಯವ್ರು ಇನ್ನೂ ಹತ್ರ ಹತ್ರ ಆಗ್ತಾ ಇದ್ದಾರೆ. ಅವ್ರನ್ನ ಮನಸ್ಸಿಂದ ತೆಗೆದಾಕಿದ್ದಿಂದ ನಿನ್ನ ಪ್ರೀತಿ ಮಾಡ್ತೀನಿ.
ಹೌದು, ಏನೂ ಮಾಡೋಕ್ಕಾಗಲ್ಲ. ಅತ್ಲಾಗೆ ಕರ್ಣನ ಮನಸ್ಸು ಸಂಪೂರ್ಣವಾಗಿ ಸಾಹಿತ್ಯಾಳ ಕಡೆ ವಾಲಿಯಾಗಿದೆ. ಸಾಹಿತ್ಯಾಳಷ್ಟೇ ಸಿಂಚನಾ ಕರ್ಣನನ್ನ ಇಷ್ಟಪಟ್ರು Karna ಮನ್ಸಾರೆ ಸಿಂಚನಾಳನ್ನ ತನ್ನ ಹೆಂಡ್ತಿ ಅಂತ ಒಪ್ಪೋಕೆ ರೆಡಿ ಇಲ್ಲ. ಸಿಂಚನಾ ಪ್ರೀತಿ ಒಪ್ಪೋಕೆ ರೆಡಿ ಇಲ್ಲ. ಆದ್ರೆ ಕರ್ಣನಿಗೆ ಸಿಂಚನಾ ಪ್ರೀತಿ ಬಗ್ಗೆ ಇರೋ ಅಭಿಪ್ರಾಯವೇ ಬೇರೆ.
ಇವಾಗ ಸಿಂಚನ ಪಕ್ಕದಲ್ಲೇ ಇದ್ದಾರೆ, ಹೇಳಿ ಅವ್ರ ಮುಂದೆ ಎಕ್ಸ್ಪ್ರೆಸ್ ಮಾಡಿ ಹೇಗೆ ಫೀಲ್ ಆಗ್ತಾ ಇದೆ ಇವಾಗ ಫೈನಲಿ ಮದ್ವೆ ಆಗ್ತಾ ಇದ್ದೀರಾ?
ಅವ್ರ ಮುಂದೆ ಹೇಳಬೇಕು ಅಂದರೆ ನಾನು ಖುಷಿಯಿಂದನೇ ಆಗ್ತಾ ಇದ್ದೀನಿ, ಬಟ್ ನನ್ನ ಮನ್ಸಲ್ಲಿ ಸ್ವಲ್ಪ ಬೇಜಾರಿದೆ ಅಷ್ಟೇ. ಬಟ್ ಅವ್ರು ಕೇಳಿಸ್ಕೊಬಾರ್ದು ಅದನ್ನು, ಹಾಗಾಗಿ ಸ್ವಲ್ಪ ಬೇಜಾರಲ್ಲೇ ಆಗ್ತಾ ಇದ್ದೀನಿ.
ಇವಾಗ ಅವ್ರಿಗೆ ನಿಮಗೆ ಗೊತ್ತು ಅವರಿಗೆ ಸಾಹಿತ್ಯ ಅಂದ್ರೆ ಎಷ್ಟಿಷ್ಟ ಅಂತ, ಪಾಪ ಆದ್ರೂ ನೀವು ಈ ತರ ಮದ್ವೆ ಮಾಡ್ಕೊಳ್ಳೋದು ತಪ್ಪಲ್ವಾ?
ಸಾಹಿತ್ಯ ಕರ್ಣಂಗೆ ಸಾಹಿತ್ಯ ಅಂದರೆ ಎಷ್ಟಿಷ್ಟ ಅಂತ ನನಗೆ ಗೊತ್ತು. ಬಟ್ Karna ಅಂದರೆ ನನಗೆ ಎಷ್ಟಿಷ್ಟ ಅಂತಲೂ ನನಗೆ ಗೊತ್ತು. ಆ್ಯಂಡ್ ನಾನು ಅವನ್ನ ತುಂಬ ವರ್ಷದಿಂದ ಇಷ್ಟಪಟ್ಟಿದ್ದೀನಿ. ಸೊ ಸಾಹಿತ್ಯನಿಗಿಂತ ಅವ್ನು ನನ್ನ ಜೊತೆ ಚೆನ್ನಾಗಿರ್ತಾನೆ ಅಂತ ನಂಗೆ ಜಾಸ್ತಿ ಅನ್ನಿಸ್ತಿರೋದ್ರಿಂದಲೇ ನಾನು ಇಷ್ಟೆಲ್ಲ ಮಾಡ್ತಾ ಇದ್ದೀನಿ. ಸೊ I think so ನನ್ನ ಪ್ರೀತಿನೇ ಗ್ರೇಟು.
ಪಕ್ಕಾ ತಾಯಿಯ ಮಗನಾಗಿರೋ Karna ಏನ್ ಮಾಡ್ತಾನೆ ಕೇಳಿ. ಸಾಹಿತ್ಯ ಕೂಡ ಕರ್ಣನ ಪ್ರೀತಿಯನ್ನ ರಿಜೆಕ್ಟ್ ಮಾಡಿರೋದು ಕರ್ಣನಿಗೆ ಕೋಪ ತರಿಸಿದೆ.
ನಾನು ಇಷ್ಟಪಟ್ಟಿದ್ದ ಹುಡುಗಿ ನಾನು ಬೇಡ ಅಂತ ಹೋಗಿದ್ದಾರೆ. ಹಾಗಾಗಿ ಒಂದು ಮಾತಿಗೋಸ್ಕರ ಇದನ್ನು ಒಪ್ಕೊಂಡಿದ್ದೀನಿ. ಅವರೇ ನನ್ನ ಮದುವೆ ಆಗಲ್ಲ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಹಾಗಾಗಿ ನಾನು ಕೇಳೋ ಅವಕಾಶನೇ ಇಲ್ಲ ನನಗೆ. ನಮ್ಮ ತಾಯಿ ಹೇಳಿದ ಮಾತನ್ನು ನಾನು ಮೀರಲ್ಲ. ಅವರು ಮಾತು ತೊಗೊಂಡಿದ್ದಾರೆ ಅಂದಮೇಲೆ ಅದಕ್ಕೆ ನಾನು ಯಾವಾಗಲೂ ಬದ್ಧನಾಗಿರ್ಬೇಕು. ಯಾವುದೇ ಪರಿಸ್ಥಿತಿ ಬಂದರೂ ನಾನು ಅದ್ರ ವಿರುದ್ಧ ಹೋಗೋದಕ್ಕೆ ಇಷ್ಟಪಡಲ್ಲ ನಾನು. ಹಾಗಾಗಿ ಮದುವೆಗೆ ಒಪ್ಕೊಂಡಿದ್ದೀನಿ. ಇಂಡೈರೆಕ್ಟ್ಲಿ ಎಲ್ಲ ಕರ್ನಾಟಕ ಜನತೆಗೂ ಗೊತ್ತು. ಅವರೇ ನಂಗೆ ಮೆಸೇಜಸ್ ಕಳಿಸ್ತಾ ಇದ್ದಾರೆ, ನೀವು ಅಳೋದು ನೋಡೋಕ್ಕಾಗ್ತಾ ಇಲ್ಲ, ನೀವು ಬೇಜಾರಾಗಿರಬೇಡಿ, ಹಿಂಗಿರಬೇಡಿ, ಏನೋ ಒಂದು ಮಾಡಿ ಮುಂದೆ ಬನ್ನಿ ಅಥವಾ ಏನಾರೋ ಒಂದು ಮಾಡಿ ಅಂತ ಅವರೇ ಹೇಳ್ತಾ ಇದ್ದಾರೆ. ಹಾಗಾಗಿ ನನ್ನ ಹತ್ರ ಇನ್ನೂ ತೋಡ್ಕೊಳ್ಳೋವಂಥದ್ದು ಏನೂ ಇಲ್ಲ.
ಆ ಕಡೆ ಅಮ್ಮನ ಮಾತಿಗೆ ಕಟ್ಟು ಬಿದ್ದು ಸಿಂಚನಾನ ಮದ್ವೆ ಆಗೋಕೆ Karna ರೆಡಿಯಾಗಿದ್ದಾರೆ. ಆದ್ರೆ ಸಾಹಿತ್ಯ ಕರ್ಣನ ಪ್ರೀತಿಗೆ ಮೊದಲಿನಿಂದಲೂ ಹೆಲ್ಪ್ ಮಾಡ್ತಾನೆ ಬಂದಿದ್ದ ತಮ್ಮ ಭರತ್ಗೆ ಈ ಮದುವೆ ಅಂದ್ರೆ ಹೇಳಿಕೊಳ್ಳಲಾಗದ ಬೇಜಾರು.
ಸಿಕ್ಕಾಪಟ್ಟೆ ಬೇಜಾರಿದೆ. ಮದುವೆ ನಿಲ್ಸೋಕ್ಕೆ ಏನೇನೆಲ್ಲ ಮಾಡಬೇಕು ಎಲ್ಲ ಮಾಡ್ತಾಯಿದ್ದೀನಿ. ಆ ಪ್ರಯತ್ನ ಸಕ್ಸಸ್ ಆಗುತ್ತಾ ಅಂತ ನೋಡಬೇಕು ಅಷ್ಟೇ. ಅಣ್ಣನ ಮನಸ್ಸಲ್ಲಿ ಯಾರಿದ್ದಾರೆ ಅಂತ ನನಗೆ ಗೊತ್ತು. ಅಣ್ಣ ಎಷ್ಟು ಕಷ್ಟಪಟ್ಟು ಅವ್ರು ಪ್ರಪೋಸ್ ಮಾಡೋಕ್ಕೆ ಟ್ರೈ ಮಾಡಿದ್ದ ಅಂತ ನನಗೆ ಗೊತ್ತು. ಅಣ್ಣ ಸಾಹಿತ್ಯನ ಮನಸ್ಸಲ್ಲಿ ಇಟ್ಕೊಂಡು ಬೇರೆಯವ್ರನ್ನ ಮದುವೆ ಆಗೋದು ನೋಡೋಕ್ಕೆ ನನಗಂತೂ ತುಂಬ ಕಷ್ಟ. ಯಾವ ಹುಡುಗರಾದರೂ ಇಷ್ಟಪಟ್ಟಿರೋ ಹುಡುಗಿ ಬಿಟ್ಟು ಬೇರೆ ಹುಡುಗಿನ ಮದುವೆ ಆಗೋದು ತುಂಬ ಕಷ್ಟನೇ ಅಲ್ವಾ. ಫಸ್ಟ್ ಈಗ ಮದುವೆ ನಿಲ್ಲಿಸ್ಬೇಕು ನಾನು. ಈ ಮದುವೆ ನಿಲ್ಸೋದೇ ಬಿಗ್ಗೆಸ್ಟ್ ಪ್ರಯತ್ನ ನಂದು ಇವಾಗ. ಮದುವೆ ನಿಲ್ಸೋಕ್ಕೆ ಸಿಂಚನನ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಅಮ್ಮನ ಹತ್ರ ಮಾತಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಅಣ್ಣನಿಗೂ ಹೇಳೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಯಾರೂ ನನ್ನ ಮಾತು ಕೇಳೋಕ್ಕೆ ರೆಡಿ ಇಲ್ಲ, ನೋಡಬೇಕು. Karna ಅನ್ನೋ ವ್ಯಕ್ತಿ ಬಗ್ಗೆ ಸಾಹಿತ್ಯವ್ರಿಗೆ ತುಂಬ ರೆಸ್ಪೆಕ್ಟ್ ಇದೆ, ಅಭಿಮಾನ ಇದೆ. ಸೊ ಸಾಹಿತ್ಯನೂ ಇಷ್ಟಪಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಈಗ ಸಾಹಿತ್ಯ ತಮ್ಮ ಸ್ವರೂಪ್ ಜೊತೆ ಏನಾದರೂ ಕೈ ಜೋಡಿಸಿ ನೀವು ಸಾಹಿತ್ಯ ಮದುವೆ ನಿಲ್ಲಿಸ್ಬಿಡ್ತೀರಿ ಅಂದ್ರೆ, ಸಾಹಿತ್ಯ ಮದುವೆನ ಇಷ್ಟು ದಿನ Karna ಅವ್ರು ನಿಲ್ಲಿಸ್ತಾ ಇದ್ರು, ಇವಾಗ ಸಾಹಿತ್ಯಗೆ ಹೇಳಿ ನಿಲ್ಸಕ್ಕೆ.
ಸಾಹಿತ್ಯ ಹೇಳಿ ನಿಲ್ಸೋಕ್ಕೆ ಸ್ವರೂಪು ಆ್ಯಕ್ಚುಲಿ ತುಂಬ ಟ್ರೈ ಮಾಡ್ತಾ ಇದ್ದಾನೆ. ಸೊ ನಾನು ಸ್ವರೂಪ್ ಕೈ ಜೋಡ್ಸೋಕ್ಕೆ ಸಿಚುವೇಶನ್ಸ್ ಬರುತ್ತಾ ನೋಡಬೇಕು.
ಸಾಹಿತ್ಯ ಮದುವೆಯನ್ನ ಎಷ್ಟೋ ಸಲ ನಿಲ್ಲಿಸೋ ಪ್ರಯತ್ನ ಮಾಡಿರೋ Karna ಈಗ ತನ್ನ ಮದುವೆಯನ್ನ ಸಾಹಿತ್ಯ ನಿಲ್ಲಿಸ್ತಾಳಾ ಅಂತ ಕಾಯ್ತಾ ಇದ್ದಾನೆ. Karna ಮಾತ್ರವಲ್ಲ, ಕರ್ಣನ ತಮ್ಮ ಭರತ, ಸಾಹಿತ್ಯಾಳ ತಮ್ಮ ಸ್ವರೂಪ್ ಕೂಡ ಈ ಮದುವೆ ನಿಲ್ಲಿಸೋ ಪ್ರಯತ್ನದಲ್ಲಿದ್ದಾರೆ. ಇವರೆಲ್ಲರ ಪ್ರಯತ್ನ ಯಶಸ್ವಿಯಾಗಿ ಈಗ ಸಿಂಚನಾ ಮತ್ತು ಕರ್ಣನ ಮದುವೆ ಕೂಡ ನಿಂತಿದೆ. ಕತೆ ಈಗ ಮುಂದಕ್ಕೆ ಸಾಗಿದೆ. ಇದೇ ಮದುವೆಗೆ ಬಂದ ಸಾಹಿತ್ಯಾಳನ್ನ ಕಂಡ ಕರ್ಣನ ಮುಖದಲ್ಲಿ ಮಂದಹಾಸವಿದೆ. ಆದ್ರೆ ಸಿಂಚನಾ ಮುಖದಲ್ಲಿ ಹೇಳಿಕೊಳ್ಳಲಾಗದ ದುಃಖವಿದೆ. ಸಾಹಿತ್ಯ ಕರ್ಣನಿಂದ ದೂರವೇ ನಿಂತಿದ್ದಾಳೆ. ಇಷ್ಟೇ ಸಾಕು ಅಲ್ವಾ? ಮುಂದೆ ಕತೆ ಏನಾಗಬಹುದು ಅನ್ನೋ ನಿಮ್ಮ ಲೆಕ್ಕಾಚಾರಕ್ಕೆ ಈಗಾಗ್ಲೇ ರೆಕ್ಕೆ ಪುಕ್ಕ ಬಂದಿರುತ್ತೆ. ಅದ್ಧೂರಿ ಮದುವೆ ಸೀನ್ ಚಿತ್ರೀಕರಣದ ಸಂದರ್ಭದಲ್ಲಿ guarantee news ಭೇಟಿ ನೀಡಿದಾಗ ನೂರಾರು ಸಹ ಕಲಾವಿದರು ನಿಜವಾದ ಮದುವೆಯನ್ನೇ ಮೀರಿಸೋ ಅದ್ಧೂರಿತನ, ನಿಜ ಜೀವನದ ಮದುವೆಯನ್ನೇ ಮಂಕಾಗಿಸೋ ಸಂಭ್ರಮ ಮನೆ ಮಾಡಿತ್ತು. ಕತೆಯ ಟ್ವಿಸ್ಟ್ನಂತೆ ಒಂದಷ್ಟು ಕತೆಯಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ಪ್ಲಾನ್ ಆದ್ರೆ, ಸೀರಿಯಲ್ನ ನಿರ್ದೇಶಕ ಸುಬ್ರಹ್ಮಣ್ಯ ಹಾಗೂ ColorsKannada ಬೇರೆಯದ್ದೇ ಪ್ಲಾನ್ ಮಾಡಿಕೊಂಡಿತ್ತು.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.